ಎಲ್ರಿಗೂ ನಮಸ್ಕಾರ ನನಗೆ ಈ ಸೆಲ್ಫಿಡಿಯೋಸ್ ಎಲ್ಲ ಮಾಡಕ್ಕೆ ಬರಲ್ಲ ಫಸ್ಟ್ ಟೈಮ್ ಮಾಡ್ತೇನೆ ದಯವಿಟ್ಟು ಶೇರ್ ಮಾಡಿ ನಾನು ಫಸ್ಟ್ ಟೈಮ್ ಕೇಳ್ಕೊಳ್ತಾ ಇದ್ದೀನಿ ಈ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐ ಎ ಇಂಟರ್ಪೋಲ್ ಸೈಬರ್ ಕ್ರೈಮ್ ಇಂಟೆಲಿಜೆನ್ಸ್ ಎಲ್ಲ ದೇಶದ ಬಹಳ ದೊಡ್ಡ ಬಹಿಗಾರಿಕಾ ಸಂಸ್ಥೆಗಳು ಇದೆಲ್ಲ ನಿಲ್ಸ್ಕೊಡೋ ಕೇಳಿ ಮುಚ್ಕೊಡೋ ಕೇಳಿ ಮುಚ್ಬಿಟ್ಟು ಯಾವುದೋ ಡಿ ಕಂಪನಿ ಡುಬಾ ಕಂಪನಿ ದರ್ವೇಸಿಗಳ ಕಂಪ್ನಿ ಅಂತ ಐತೆ ಇವರು ಕೊಟ್ಬಿಡಿ ಎಲ್ಲ ಕೇಸು ಸಾಲ್ವ್ ಮಾಡ್ಬಿಡ್ತಾರೆ ಏನೋ ಇಂಟರ್ ಎಲ್ಲ ಇಂಟೆಲಿಜೆನ್ಸ್ ಪ್ರಕಾರ ಏನು ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ಬಿಟ್ರಂತೆ ಚಿಪ್ಸು ಪಪ್ಸು ಮ್ಯಾಟ್ರಂತೆ ಚಿಪ್ಸಿನ ಹತ್ರ ಹುಡಿಗಳೋಗಿದಂತೆ ಏನು ನಿಮ್ಗೊಂದು ಚೂರಾದರೂ ಕಾಮನ್ ಸೆನ್ಸ್ ಬಿಡುವರು ಎಸ್ ಒಂದು ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಕಂಡ್ರು ಜ್ಞಾನ ಇಂಪಾರ್ಟೆಂಟ್ ಸರಿ ಇನ್ನೊಂದು ಹೇಳ್ತೀನಿ ಕೇಳಿ ನನ್ನ ಲೈಫಲ್ಲಿ ಸಂಸ್ಕರಿಸಿದ ಪದಾರ್ಥ ನಾನು ತಿನ್ನಲ್ಲ ಸಂಸ್ಕರಿಸಿದ್ದೆ ಅಂದ್ರೆ ಏನ್ ಗೊತ್ತಾ ಈ ಚಿಪ್ಸು ಪೆಪ್ಸಿ ಪ್ಯಾಕೆಟ್ ಡ್ರಿಂಕ್ಸ್ ಇದು ಅಥವಾ ಇದು ಯಾವ್ದು ಚಿಪ್ ಯಾವ್ದು ನಾನು ತಿನ್ನ ಅದಕ್ಕೆ ನಾನು ಇಷ್ಟು ಸುಂದರವಾಗಿ ಕರ್ನಾಟಕ ನನ್ನಷ್ಟು ಚೆನ್ನಾಗಿ ಯಾರು ಹೇಳ ಅದಕ್ಕೆ ಈ ಫಿಟ್ನೆಸ್ ನಾನು ಜಿಮ್ಗೆ ಹೋಗಲ್ಲ ಏನ್ ಮಾಡಲ್ಲ ಆ ತಿನ್ನಕ್ಕೆ ರೌಡಿಗಳೋಗಿ ಏನ್ರೋ ನಿಮ್ಗೆ ನಿಮ್ದು ಒಂದು ಬಾಳೆ ಏನ್ರೋ ಅದ್ಯಾವುದೋ ಡಿ ಕಂಪ್ನಿ ಆಹಾ ಡಬಾಕ್ ಕಂಪ್ನಿ ಯಾವ್ದು ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳುವ ಎಲ್ಲ ಇಂಟೆಲಿಜೆನ್ಸ್ ಬಿಟ್ಕೊಳ್ಬೇಕು ಎಲ್ಲಾ ತನಕ ನೀವೇ ಮಾಡಿ ಆಮೇಲೆ ಇವರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಏನಾದ್ರು ಅಹ್ ಅಲ್ಲಿ ದರ್ಶನ್ ಸರ್ ಫ್ಯಾನ್ಸ್ ಅಲ್ಲಿ ಬಂತೆ ಸಂತೋಷ ಫ್ಯಾನ್ಸ್ ಎಲ್ಲ ನಿಮ್ ಇಂಗ್ರೆ ಎನ್ಕ್ವೈರಿ ಮಾಡ್ತೀವಿ ಫ್ಯಾನ್ಸ್ ಅಂದ್ರೆ ಹತ್ರ ನಿಮ್ಗೆ ಹೆಂಗರ ಎನ್ಕ್ವೈರಿ ಮಾಡೋಕೆ ಕಂಟೆಂಟ್ ಸಿಗ್ತದೆ ನನಗೆ ಪಪ್ಪ ನನ್ಗೆ ಬಹಳ ಪ್ರೀತಿ ಇದೆ ಅವ್ರ ಮೇಲೆ ಒಂದು ವಿಚಾರ ಹೇಳ್ತೀನಿ ಕೇಳಿ ತ್ರೀ ಡೇಸ್ ಇಂದೇನೆ ಕೊಡಕ್ಕೆ ಹೋಗಿದೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ತುಂಬಾ ಆಪ್ತರೊಬ್ರು ದೊಡ್ಡವರೊಬ್ರು ಇಬ್ಗೂ ಮಧ್ಯದಲ್ಲಿರುವಂತಹ ಅತ್ಯಂತ ಆಪ್ತರು ಪ್ರಥಮವ್ರೆ ನಾನು ಇದನ್ನ ಸಾಲ್ವ್ ಮಾಡ್ಕೊಡ್ತೀನಿ ಬಿಟ್ಬಿಡಿ ಅಂದ್ರು ಬಿಟ್ಬಿಡಿ ಅಂದಾಗ ನಾನು ಕೊಡಕ್ ಬೇಡ ಅಂತ ಸುಮ್ಮನೆ ಇದು ಇವ್ರು ನೋಡಿದ್ರೀಗೊಂಡಿ ಪೆಪ್ಸು ಮ್ಯಾಟರ್ ಅಂತ ಥೂ ನಿಮ್ ಯೋಗ್ಯತೆಗೆ ನಾಳೆ ಎಸ್ ಪಿ ಡಿ ಕೆ ಶುಕಮಾರ್ ಅವರನ್ನ ಕೇಳ್ಕತೀನಿ ನಿಮ್ ಕೈ ಮುಗಿತೀನಪ್ಪ ದಯವಿಟ್ಟು ಇದನ್ನ ಕುಡಿ ಏನಂದ್ರೆ ಇದು ಶಿಕ್ಷಣ ಶಿಕ್ಷಣ ಭಾಗ್ಯ ಅಂತ ಕೊಡಿ ಈ ಒಂದ್ ಚೂರು ಜ್ಞಾನ ಇಲ್ಲ ಮಾಡ್ತವೆ ಇವನ್ನೆಲ್ಲ ಇಟ್ಕೊಂಡು ರಾಜ್ಯ ಅದ ಹಿಂಗ ಉದ್ದಾರ ಅದು ಆ ಡಿ ಕಂಪನಿ ಅಂತ ಅಬ್ಬಾ ಡಿ ಅಂದ್ರೆ ಒಂದ್ ಏನಂದ್ರೆ ಅದು ಅದ್ ಯಾವ್ದು ಕಂಪನಿ ಅದ್ರ ಹೆಸರು ಹೇಳ್ತೀನಿ ಅವನು ಡಾನ್ ಅವನ ಹೆಸರೇನ ಇದ್ದ ಅವನು ಅದು ಹೆಸರು ಗೊತ್ತಿಲ್ಲ ಅವನ ಹೆಸರು ಡಿ ಕಂಪನಿ ಅವನ ಹೆಸರೇನು ಆಯ್ತು ಡಾವ್ ಇಬ್ರಾಮ್ ಡಿ ಕಂಪನಿ ಅಂತ ಇಟ್ಕೊಂಡಿದ್ದ ಆ ಹೆಸರು ಮಾಡ್ಕೊಂಡಿದ್ದೀರಾ ಅಂದ್ರೆ ನೀವು ದೊಡ್ಡ ಇನ್ವೆಸ್ಟಿಗೇಷನ್ ಮಾಡಿದ್ರೆ ದೊಡ್ಡ ಪುಡಾಂಗಳು ನೀವೆಲ್ಲ ದೊಡ್ಡ ಪುಡಾಂಗಳು ನೀವು ಇನ್ವರ್ ಎನ್ಕವರಿ ಮಾಡ್ಬೇಕೆ ಯೋಗ್ಯತೆಗೆ ನಾನು ಎಸ್ಪೆನ್ ಹೇಳ್ತಾರೆ ಫಸ್ಟ್ ಈ ಥರ ಫಾಲ್ಸ್ ಪಪ್ಸೋ ಬಿಡಿ ಪಪ್ಸು ಚಿಪ್ಸ್ ತಿನ್ನಕ್ಕೆ ನಾವು ಹೋಗಲ್ಲ ಕರೆಕ್ಟಾಗಿ ಹೊಟ್ಟೆ ತುಂಬ ಊಟ ಪೂಜೆಗೆ ಅಂತ ಹೋಗಿತ್ತು ದೇವ್ ವಿಚಾರನ ಪಪ್ಸು ಚಿಪ್ಸ್ ಸೇರ್ಸ್ಬಿಡಿ ನಿಮಗೆ ಯಾ ಹಾ ಯಾವನ ಬಂದು ಹೇಳ್ಬೇಕು ಅಂತವನು ಅದನ್ನು ಕೇಳಕ್ಕೆ ಪಪ್ಸ್ ತಿನ್ನಕ್ಕೆ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಬಂದು ಪಪ್ಸ್ ಕೊಡಿ ಚಿಪ್ಸ್ ಕೊಡಿ ಕುಡಿ ಕೇಳಕ್ಕೆ ಏನ್ ನಡೀತಾ ಇವರು ವೆಪನ್ ತೆಗೆದಿದ್ರು ಅದನ್ನು ಕೇಳಿ ಅದನ್ನು ಬಿಟ್ಬಿಟ್ಟು ಪಪ್ಸಿನಕ್ ಹೋದ ಚಿಪ್ಸ್ ತಿನ್ನಕ್ಕೆ ಪ್ರಥಮ ಹೋಗಿದ್ದ ಪಪ್ಸು ಚಿಪ್ಸ್ ಮ್ಯಾಟ್ರಿ ಇದು ಅಂತ ಡಿ ಕಂಪ್ನಿಯವರ ಓ ಇವ್ರು ಎನ್ಕ್ವರಿ ಮಾಡಿಬಿಟ್ಟು ಅದು ಒಂದು ಎರಡು ಸಾವಿರ ಜನ ಟ್ರ್ಯಾಕ್ ಮಾಡೋದು ನಾನು ತಲೆನೋವು ಬಂದೈತೆ ಮನಿಕೊಂಡಿದ್ದೆ ನೋಡ್ತೀನಿ ಒಂದು ಇನ್ನೂರು ಜನ ಟ್ರ್ಯಾಕ್ ಮಾಡ್ಬಿಟ್ಟವೆ ಅಯ್ಯೋ ಮುದೋಗಳೇ ಹೋಗಿ ನೆಟ್ಟಿಗೆ ದುಡಿದು ನಿಮ್ಮ ಅಪ್ಪ ಒಂದ್ ಸಾಕಿ ಅಯ್ಯೋ ಕರ್ಮ ಇದನ್ನ ಇಟ್ಕೊಂಡು ಏನ್ ಮಾಡ್ತೀರಿ ಯಾವಾಗ ಉದ್ದಾರ ಆಯ್ತಿರು ಜ್ಞಾನ ಇಟ್ಕಳ್ ನಾಲೆಡ್ಜ್ ಇಟ್ಕಳ್ರೋ ಶಿಕ್ಷಣ ಪಡ್ಕಳ್ರೋ ಅಯ್ಯೋ ಕರ್ಮವೇ ಯಾವಾಗ ಬುದ್ಧಿ ಕರಿತಿರೋ ಈಗ ನಿಂದ್ ಒಳ್ಳೆ ಮಾಡ್ಲಿ ಎಸ್ ಬಿ ಏನಾಗಿದೆ ಮಾಹಿತಿ ಕೊಡ್ತಾರೆ ಸ್ವಲ್ಪ ಜ್ಞಾನ ಇಟ್ಕೊಂಡು ಬುದ್ಧಿ ಕಳ್ಸಿ ಗೌರ್ ನಿಮ್ ಕಾಪಾಡಲಿ ಅದ್ಯಾದ ಡಬಲ್ ಬಾಜಿ ಕಂಪನಿ ಡುಬಾ ಕಂಪನಿ ಅದ ಕಂಪನಿ ಕಂಪನಿ ಡಿ ಕಂಪನಿ ನೀವು ಇನ್ವೆಸ್ಟಿಗೇಷನ್ ಬಿಟ್ಬಿಟ್ಟು ಇನ್ ಮೇಲೆ ಎಲ್ಲ ಕೆಲಸ ನಿಲ್ಸ್ಕೊಡಿ ಅಪ್ಪ ಆಯ್ತು ಅವ್ರು ಹೆಂಗ್ ನುಕ್ಕ ಬಂದ್ರು ಇಂಟ್ರಿ ಎಲ್ಲ ಮಾಹಿತಿಗಳು ನಿಮ್ಮ ಹತ್ರ ನಿಮ್ ಯೋಗ್ಯತೆಗೆ ನಿಮ್ಗೆ ಬಯಕ್ಕೆ ನಂಗೆ ನನ್ಸ್ ನನಗೆ ಇಲ್ಲ ನಂಗೆ ಎಲ್ಲೋಗಿನಿ ಎಲ್ಲಿ ಹೋಗಿದ್ದು ಟಾಯ್ಲೆಟ್ ಇದೀನಿ ಯಾಕಂದ್ರೆ ನಿಮ್ ಚಾಲೆ ಟಾಯ್ಲೆಟ್ ಅಲ್ಲಿ ಮಾತಾಡೋಕ್ಕೆ ಯೋಗ್ಯತೆ ಬೇರೆ ಏನೇನು ಮಾಡ್ತಾ ನೀವು ಯೋಗ್ಯತೆಗೆ ಟು ಇಡಾ